ನಮ್ಮೆಲ್ಲ ಭವಿಷ್ಯವಾಣಿ ಮತ್ತು ಸಮಗ್ರ astrologer in Kannada ಚಾನಲ್ನ ಎಲ್ಲ ಪ್ರೇಕ್ಷಕ ವರ್ಗಕ್ಕೆ ಸ್ವಾಗತ. ಇವತ್ತು ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ ಒಂದು ಶತ್ರು ದುರ್ಮರಣ ಹೇಗೆ ಮಾಡೋದನ್ನು ಈ ವಿಡಿಯೋದಲ್ಲಿ ನಾನು ನಿಮ್ಗೆ ಕೊಡಿಸ್ಕೊಡ್ತಾ ಇದ್ದೀನಿ. ಈ ಏನಪ್ಪ ಅಂತ ಹೇಳಿದ್ರೆ ಶತ್ರು ದುರ್ಮರಣ, ಮತ್ತೊಮ್ಮೆ ಕೇಳ್ತಾ ಇದ್ದೀನಿ ನಿಮಗೆ, ಶತ್ರು ದುರ್ಮರಣ ಪ್ರಯೋಗ. ಈ ಮಂತ್ರವನ್ನು ನೀವು ಹೇಳಿಬಿಟ್ರೆ ಸಾಕು, ಯಾವುದೇ ದಿಕ್ಕಲ್ಲಿರಲಿ, ಯಾವುದೇ ವಿದೇಶದಲ್ಲಿರಲಿ, ಯಾವುದೇ ದೇಶದಲ್ಲಿ ಇದ್ದರೂ ಸಹ ಶತ್ರುವಿನ ದುರ್ಮರಣ ಖಂಡಿತವಾಗಿ ಆಗುತ್ತೆ ಅಂತ ಹೇಳ್ತಾ ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಮೊದಲಿಗೆ ಒಂದು ಬಿಳಿ ಪೇಪರನ್ನು ತೆಗೆದುಕೊಳ್ಬೇಕಾಗ್ತದೆ. ಆ ಬಿಳಿ ಪೇಪರ್ ತೆಗೆದುಕೊಂಡು ನೀವು ನಿಮ್ಮ ಯಾರು ನಿಮಗೆ ಶತ್ರು ಇದ್ದಾರೆ ಅವರ ಹೆಸರನ್ನು ಬರಿಬೇಕು, ಅವರ ಏಜನ್ನು ಬರಿಬೇಕು, ಅವರ ಡೇಟ್ ಆಫ್ ಬರ್ತ್ ಇದ್ದರೆ ಡೇಟ್ ಆಫ್ ಬರ್ತ್ ಬರಿಬೇಕು. ನಂತರ ನೀವು ಈ ಮಂತ್ರವನ್ನು ಬರೆದುಬಿಟ್ಟು ಓಂ ಶತ್ರು ದುರ್ಮರಣ ಹರ ಹರ ಸ್ವಾಹ ಅಂತ ಬರೆದುಬಿಟ್ಟು ನೀವು ಇದನ್ನು ನೀವು ಇಷ್ಟಪಟ್ಟಿರುವ ದೇವಸ್ಥಾನದಲ್ಲಿ ಹೋಗಿ ಅಥವಾ ಮೂರು ದಾರಿಗಳಲ್ಲಿ ಸೇರುವಂಥ ಜಾಗದಲ್ಲಿ ಹೋಗಿ ಇಟ್ಟುಬಿಟ್ರೆ ಸಾಕು, ಖಂಡಿತವಾದಂತಹ ಶತ್ರುವಿನ ವಿನಾಶ ಖಂಡಿತವಾಗಿ ಆಗ್ತದೆ. ಅದನ್ನು ಹೋಗಿ ಇಟ್ಟ ಬಂದ ನಂತರ ನೀವು ನಿಮ್ಮ ಮನೆಯಲ್ಲಿ ಅಂದರೆ ನೀವು ಇರುವ ಸ್ಥಳದಲ್ಲಿ ಈ ಮಂತ್ರವನ್ನು ಹೇಳಬೇಕಾಗತ್ತೆ. ಏನಪ್ಪ ಅಂತ ಹೇಳಿದ್ರೆ ಓಂ ಶತ್ರು ದುರ್ಮರಣ ಹರ ಹರ ಸ್ವಾಹ ಅಂತ ಈ ಮಂತ್ರವನ್ನು ಹೇಳಿಬಿಟ್ರೆ ಸಾಕು, ಶತ್ರುವಿನ ದುರ್ಮರಣ ರಕ್ತಕಕ್ಕೆ ಸಾಯಬೇಕು. ಆ ರೀತಿ ಒಂದು ರೀತಿಯಲ್ಲಿ ಶತ್ರುವಿನ ದುರ್ಮರಣ ಖಂಡಿತವಾಗಿ ಆಗುತ್ತೆ ಅಂತ ಹೇಳ್ತಾ ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಖಂಡಿತವಾಗಿ ನಿಮಗೆ ಶತ್ರುವಿನ ನಾಶ ಆಗಲಿ.